ಅಭಿಪ್ರಾಯ. ಯಾಕೆಂದರೆ ಹಿಂದೆ ಕೇವಲ ವೇದಗಳನ್ನೇ ಅಧ್ಯಯನ ಮಾಡೋದಕ್ಕೆ ರೆಡಿ ಇರ್ತಿದ್ರು ಜನಗಳು. ಹಾ, ವೇದ ಅಧ್ಯಯನ ಮಾಡಿ ಏನೋ ಒಂದು ಜೀವನೋಪಾಯಕ್ಕೆ ವ್ಯವಸ್ಥೆ ಆಗತ್ತೆ ಅಂತ. ಇವತ್ತು ಹಾಗಿಲ್ಲ. ಶಿಕ್ಷಣದ ವ್ಯವಸ್ಥೆಗಳೆಲ್ಲ ಬಂದು ಉದ್ಯೋಗದ ಒಂದು ವ್ಯವಸ್ಥೆಗಳಾಗಿದೆ. ಮತ್ತು ಏನು ಸಮಾಜ ಬೇರೆ ರೀತಿಯಲ್ಲಿ ಅದು ಮುಂದುವರಿತಾ ಇದೆ. ವೈಜ್ಞಾನಿಕ ಯುಗ ಮತ್ತೊಂದು ಶಬ್ದಗಳಿಂದ ಕರೀತಾ ಇದ್ದಾರೆ. ಇಂಥ ಸಂದರ್ಭಗಳಲ್ಲಿ ನಾವೇನು ಮಾಡಬೇಕು ಅಂದರೆ, ಸಂಸ್ಕೃತ, ವೇದ ಮತ್ತು ಲೌಕಿಕ ಶಿಕ್ಷಣ ಮೂರನ್ನೂ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅಷ್ಟೋ ಎಲ್ಲ ಒಂದು ಕಡೆಗೆ ಏನಾಗುತ್ತೆ, ನಮ್ಮ ಮಕ್ಕಳನ್ನ ಬರೀ ವೇದ ಪಾಠಶಾಲೆಗೆ ಕಳಿಸ್ಬಿಟ್ರೆ ಮತ್ತೆ ಅವನ ಭವಿಷ್ಯ ಏನು, ಹೀಗೆಲ್ಲ ಯೋಚನೆ ಮಾಡಿ. ನಿಜವಾಗಿ ಹಾಗಿಲ್ಲ. ಭಗವದ್ ಅನುಗ್ರಹದಿಂದ ವೇದವನ್ನು ಇದುವರೆಗೆ ಯಾರ್ಯಾರು ಕಲ್ತಿದ್ದಾರೋ ಅವರನ್ನು ದೇವರು ತುಂಬಾ ಚೆನ್ನಾಗಿ ಇಟ್ಟಿದ್ದಾನೆ. ಬದುಕಿಗೆ ಯಾವ ಸಮಸ್ಯೆಯೂ ಇಲ್ಲ. ಆದರೂ ಈ ಕಾಲಘಟ್ಟದಲ್ಲಿ ಇವತ್ತಿನ ಒಂದು ಮಾಡರ್ನ್ ಲೈಫ್ ಅಂತ ಹೇಳ್ತೇವೆ, ಎಲ್ಲಿ ಹಿಂದುಳಿತೇವೇನೋ ಅಂತ ಆ ಒಂದು ಸಂದೇಹಕ್ಕೆ ಎಡೆ ಇಲ್ಲದ ಹಾಗೆ ನಾವೇನು ಮಾಡಬೇಕಾಗಿದೆ, ನೀವು ಮಕ್ಕಳಿಗೆ ಇಂಜಿನಿಯರನ್ನಾಗಿ ಮಾಡಿ, ಡಾಕ್ಟ್ರನ್ನಾಗಿ ಮಾಡಿ, ಅಥವಾ I A S ಆಫೀಸರ್ನಾಗಿ ಮಾಡಿ, ಚಾರ್ಟರ್ಡ್ ಅಕೌಂಟೆಂಟ್ ಏನು ಬೇಕಾದರೂ ಮಾಡಿ, ವೇದ ಕಂಪಲ್ಸರಿ ಜೊತೆಯಲ್ಲಿರಬೇಕು. ಸಂಸ್ಕೃತ, ವೇದ ಎಷ್ಟಾಗುತ್ತೋ ಅಷ್ಟು ಸಮಗ್ರ ವೇದಾಧ್ಯಯನ ಆದರೆ ಬಹಳ ಒಳ್ಳೆಯದು. ಶಿಖೆ, ಯಜ್ಞೋಪವೀತ, ಭಸ್ಮಧಾರಣೆ ಮಾಡಿಕೊಂಡು ದ್ವಿಕಾಲ, ಅಟ್ಲೀಸ್ಟ್ ದ್ವಿಕಾಲ ಸಂಧ್ಯಾವಂದನೆಯನ್ನು ಮಾಡತಕ್ಕಂತಹ ಒಬ್ಬ I A S officer ಇರಬೇಕು, ಒಬ್ಬ ಇಂಜಿನಿಯರ್ ಇರಬೇಕು, ಒಬ್ಬ ಟೀಚರ್ ಇರಬೇಕು. ಅಂದರೆ ವೈದಿಕ ಜೀವನ ಶೈಲಿಯನ್ನು ನಡೆಸುತ್ತಿರುವ ಆಧುನಿಕ ವ್ಯಕ್ತಿ ಆಗಬೇಕು ಅವನು. ಹಾಗಾಗಲಿಲ್ಲ ಅಂತಿದ್ದ ಪಕ್ಷದಲ್ಲಿ ಒಂದು ವೇದದ ಮಹೋನ್ನತ ಉದ್ದೇಶವೇ ನಷ್ಟವಾಗಿ ಹೋಗ್ತದೆ. ಮನುಷ್ಯನನ್ನು ಕೃತಾರ್ಥನನ್ನಾಗಿ, ಕೃತಕೃತ್ಯನನ್ನಾಗಿ ಮಾಡಬೇಕು ಅಂತ ಈ ಭರತ ಭೂಮಿಯಲ್ಲಿ ವೇದದ ಅಪಾರವಾದಂತಹ ಶ್ರೇಷ್ಠ ಜ್ಞಾನ ಬಂದರೂ ಅದನ್ನು ನಮ್ಮ ಮಕ್ಕಳಿಗೆ ಕೊಡದೆ ನಾವು ದೊಡ್ಡ ವಂಚನೆಯನ್ನು ಮಾಡ್ತಿದ್ದೇವೆ, ನೆನಪಿರಲಿ, ದ್ರೋಹ ಮಾಡ್ತಿದ್ದೇವೆ ನಮ್ಮ ಮುಂದಿನ ತಲೆಮಾರಿಗೆ. ಎಲ್ಲಿಯ ತನಕ ಉಪನಿಷತ್ತು, ಭಗವದ್ಗೀತೆ, ಶಂಕರರ ಚಿಂತನೆಗಳು ನಮ್ಮ ಮುಂದಿನ ತಲೆಮಾರಿಗೆ ನಾವು ಕೊಡುವುದಿಲ್ಲವೋ, ನಾವು ಮುಂದಿನ ತಲೆಮಾರಿಗೆ ಮಾಡುವ ದ್ರೋಹ. ಈ ಬರೀ ಲೌಕಿಕ ಶಿಕ್ಷಣದಿಂದ ಜೀವನ ರೂಪಿತವಾಗೋದಿಲ್ಲ. ನೀವು science, physics, chemistry, computer science ತಿಳಿಯೋದ್ರಿಂದ ಬದುಕು ಆನಂದಮಯವಾದ ಜೀವನ ಆಗಲ್ಲ. ನಂಗೆ ಮ್ಯಾಥ್ಸ್ ಗೊತ್ತಿದೆ ಅನ್ನೋ ಕಾರಣಕ್ಕೆ ನನ್ನ ಆನಂದಮಯ ಜೀವನ ಆಗಲ್ಲ. ನಾ ಎಷ್ಟು ನೋಡಿದ್ದೇವೆ ನಾವು, ಚೆನ್ನಾಗಿ ಓದಿದವ್ರ ಫ್ಯಾಮಿಲಿಯಲ್ಲೇ ಡೈವರ್ಸ್ಗಳು, ಅಪ್ ಅಪ್ಪ ಮಕ್ಕಳಿಗೆ ಜಗಳಗಳು, ವ್ಯಾಜ್ಯಗಳು, ಅದೆಲ್ಲ ಯಾಕೆ? ಸಂಸ್ಕಾರ ಇಲ್ಲ. ಸಂಸ್ಕಾರ ಎಲ್ಲಿಂದ ಬರಬೇಕು? ಸನಾತನ ಈ ಸಂಸ್ಕೃತಿಯಿಂದ ಬರಬೇಕು. ಸನಾತನ ಸಂಸ್ಕೃತಿ ಹೇಗೆ ಕಲಿಸೋದು? ವಿದ್ಯೆ ಬರಬೇಕು, ಮೊದಲು ಅಧ್ಯಯನ ಆಗಬೇಕು, ಅಧ್ಯಯನದಿಂದ ಅನುಷ್ಠಾನ ಆಗಬೇಕು, ಅನುಷ್ಠಾನದಿಂದ ಸಂಸ್ಕೃತಿ, ಸಂಸ್ಕೃತಿಯಿಂದ ಬದುಕು. ಆದ್ದರಿಂದ ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮಕ್ಕಳನ್ನು ಲೌಕಿಕ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡೋದು ಬೇಡ. ಯಾಕೆಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಲೌಕಿಕ ಶಿಕ್ಷಣ ಇಲ್ಲದಿದ್ದರೆ ಹೆಣ್ಣು ಕೊಡಲ್ಲ ಇವತ್ತು, ಒಂದು ದೊಡ್ಡ ಪ್ರಾಬ್ಲಮ್. ಇರಲಿ, ಅವರು ಆಫೀಸಿಗೆ ಹೋಗುವಾಗ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗಲಿ, ಬೇಜಾರಿಲ್ಲ ನಮ್ಗೆ ಆ ವಿಷಯದಲ್ಲಿ. ಆದರೆ ಮನೆಗೆ ಬಂದ ಮೇಲೆ ಪ್ಯಾಂಟ್ ಶರ್ಟ್ ಬಿಚ್ಚು, ಪಂಚೆ ಉಟ್ಟುಕೊಂಡು, ಶಿಖೆಯನ್ನು ಹಾಕ್ಕೊಂಡು, ಸಂಧ್ಯಾವಂದನೆಯನ್ನು ಮಾಡ್ತಾ, ನಿತ್ಯಕರ್ಮಗಳನ್ನು ಮಾಡ್ತಾ, ವೇದಪಾರಾಯಣಗಳನ್ನು ಮಾಡ್ತಾ, ವೈದಿಕ ಜೀವನವನ್ನು ನಡೆಸ್ತಕ್ಕಂತಹ ವ್ಯಕ್ತಿಗಳು ನಮಗೆ ಬೇಕಾಗಿದೆ.
ಅವರಿಂದ ಸಂಸ್ಕೃತಿ ಉಳಿಯುವಂಥದ್ದಾಗಿದೆ. ವೇದಕ್ಕೆ ತನ್ನ ಜೀವನವನ್ನು ಮುಡಿಪಾಗಿಡ್ತೇನೆ ಅಂತ ಹೋದವರಿದ್ದರೆ ಶ್ರೇಯಸ್ಸಾಗುತ್ತದೆ. ಹಾಗೆ ಹೋಗಬೇಕು ನಿಜವಾಗಿ.